ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತು ಸ್ಪೆಷಲಾಗಿ ಪುರಿ ಜೊತೆ ಸಾಮಾನ್ಯವಾಗಿ ಸಾಗು ಮಾಡ್ತೀವಿ, ಒಂಥರ ಏನೋ ಡಿಫ್ರೆಂಟಾಗಿ ಚಟ್ನಿ ಮಾಡ್ತೀವಿ. ಅದ್ರಾಗೆ ಡಿಫ್ರೆಂಟಾಗಿ ಇವತ್ತು ಸ್ಪೆಷಲಿ ಬಿಜಾಪುರ ಸ್ಟೈಲ ಬೆಟಗೇರಿ ಚಟ್ನಿ ಮಾಡೀನಿ. ಟೇಸ್ಟ್ ಅಂತೂ ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಯಾಕಂದ್ರೆ ಇದು ಭಾಳ ದಿನ ಆಯಿತು ಮಾಡಿರಲಿಲ್ಲ, ಅದಕ್ಕಾಗಿ ಮಾಡ್ಲಾತೀನಿ ಇವತ್ತು. ಇದೊಂಥರ ಭಾಳ ಅಂದ್ರೆ ಪುರಿ ಜೊತೆ ಅಂತೂ ಮಸ್ತ್ ಕಾಂಬಿನೇಷನ್ ಆಗ್ತದ. ಅದಕ್ಕಾಗಿ ಈಗ ನೋಡಿರಿ, ಮೊದಲಿಗೆ ಹಿಟ್ಟು ಸೋಸ್ಕೊಳತ್ತೀನಿ, ಅಂದ್ರೆ ಗೋಧಿ ಹಿಟ್ಟು. ಈಗ ಸೋಸ್ಕೊಂಡು ನಾವು ಮೊದಲಿಗೆ ಇಡೋದಕ್ಕಿಂತ ಬದಲು ಆದಷ್ಟು ಸ್ವಲ್ಪ ಸೋಸ್ಕೊಂಡೇ ಜಾಸ್ತಿ ಇಟ್ಟಿರ್ತಿ ಇಡ್ತೀನಲ್ಲ ನಾನು. ಅದಕ್ಕಾಗಿ ನೋಡಿರಿ, ಈಗ ಹಿಟ್ಟೆಲ್ಲ ಸೋಸ್ಕೊಳ್ಳೋದಾಯಿತು. ಹಿಟ್ಟೆಲ್ಲ ಸೋಸ್ಕೊಳ್ಳೋದಾದ್ಮೇಲೆ ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಆದಷ್ಟು ಹೆಂಗಂದ್ರೆ ನಾವು ಚಪಾತಿ ಹಿಟ್ಟು ಅಂದ್ರೆ ಚಪಾತಿ ಮಾಡೋಕ್ಕೆ ನಾದಿರ್ತೀವಲ್ಲ, ಅದಕ್ಕಿಂತಲೂ ಸ್ವಲ್ಪ ಆದಷ್ಟು ಈಗ ಪುರಿ ಮಾಡಬೇಕಾದ್ರೆ ಸ್ವಲ್ಪ ಗಟ್ಟಿನೇ ಇರಬೇಕು. ಸಾಮಾನ್ಯವಾಗಿ ನಾವು ಜ ಮೈದಾ ಹಿಟ್ಟು ಮಾಡೋದು ಭಾಳ ಕಡಿಮೆ. ಗೋಧಿ ಹಿಟ್ಟಲೇ ಮೈದಾ ಹಿಟ್ಟಕ್ಕಿಂತಲೂ ಮಸ್ತ್ ಆತಾವ ಗೋಧಿ ಹಿಟ್ಲೇನೆ. ಟೇಸ್ಟ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆತಾವ ಗೋಧಿ ಹಿಟ್ಲೇನೆ. ಈಗ ಜಾಸ್ತಿನೇ ಗಟ್ಟಿ ಇರಬೇಕು, ಅಷ್ಟೊಂದೇನು ಅಳಸ್ಬೇಡ, ಸ್ವಲ್ಪ ಗಟ್ಟಿ ಇದ್ರೆ ಚಲೋ ಅನ್ನಿಸ್ತದೆ ತೀಡ್ಲಕ್ಕ ಅದು ಮಾಡ್ಲಕ್ಕ. ಈಗ ನೋಡಿರಿ, ಎಲ್ಲ ಹಿಟ್ಟು ಗಟ್ಟಿಗೆ ನಾದಿದ್ದು ಆಯ್ತು. ಈಗ ಈಗ ಒಂದು ಇದ್ರೊಳಗೆ ಹಾಕ್ಲಾತೀನಿ ನೋಡಿರಿ. ಈಗ ಹಾಕಿ ಈಗ ಪೂರ್ತಿ ಎಣ್ಣೆ ಸವರ್ಲಾತೀನಿ ಅದ್ರ ತುಂಬ, ಯಾಕಂದ್ರೆ ಹತ್ಕೊಳ್ಳಲ್ಲ ಮತ್ತೆ ತೊಗೊಳಂಗಿದ್ರೆ. ತಳಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೀನಿ, ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ರೆ ಕಂಪ್ಲೀಟ್ ಆತ. ಒಂದು ಹತ್ತು ಹದಿನೈದು ನಿಮಿಷ ಮುಚ್ಚಿಬಿಟ್ರೆ ಸಾಕು, ಕಂಪ್ಲೀಟ್ ನೆಂದಿರ್ತದೆ, ಒಂಥರ ಚಂದ ಅನ್ನಿಸ್ತದೆ ಮಾಡ್ಲಕ್ಕೂ. ಇದ್ರ ಜೊತೆಗೆ ನೋಡಿರಿ, ಈಗ ಚಟ್ನಿ ಮಾಡ್ಲಕ್ಕ ಹಿಟ್ಟು ನಾದಿಟ್ಟಿದ್ದಾಯಿತು. ಯಾಕಂದ್ರೆ ಚಟ್ನಿ ಮಾಡಿದ್ರಾಗ ಎಲ್ಲ ಹಿಟ್ಟು ನೆನೀತದೆ ಅಂತೇಳಿ ಆದಷ್ಟು ನಾ ಇಲ್ಲಿ ಪೂರ್ತಿ ಸಣ್ಣ ಅಂದ್ರೆ ಸಣ್ಣ ಪ್ರಮಾಣ ಕಟ್ ಮಾಡ್ಕೊಂಡೀನಿ. ಈ ಥರ ಚಟ್ನಿ ಮಾಡ್ಬೇಕಾದ್ರೆ ಉಳ್ಳಾಗಡ್ಡಿನಲ್ಲಿ ಟಮಾಟಿನಲ್ಲಿ ಸ್ವಲ್ಪ ಸಣ್ಣ ಪ್ರಮಾಣ ಕಟ್ ಮಾಡ್ಕೊಂಡ್ರು ನಡೀತದೆ. ಇನ್ನೊಂದು ಸ್ಪೆಷಲ್ ಏನಂದ್ರೆ ಮೆಣ್ಸಿನ್ಕಾಯಿನೂ ಕಟ್ ಮಾಡ್ಕೋಬೋದು, ಅದು ದಪ್ಪ ಸಣ್ಣ ಅಂತಿರಲ್ಲ, ನಮ್ಮ ಮೀಡಿಯಮ್ ಪ್ರಮಾಣ ಕಟ್ ಮಾಡ್ಕೊಂಡು ನಡೀತದೆ. ಸ್ಪೆಷಲಿ ಉಳ್ಳಾಗಡ್ಡಿ ಟಮಾಟೆ ಅಂದ್ರೆ ಸ್ವಲ್ಪ ಸಣ್ಣ ಇರಬೇಕು. ಈಗ ಆ ಕಡೆ ಉಳ್ಳಾಗಡ್ಡಿ ಟಮಾಟಿ ಎಲ್ಲ ಮೆಣ್ಸಿನ್ಕಾಯಿ ಸರಿಯಾಗಿ ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದು ಆಯಿತು. ಈಗ ಸ್ವಲ್ಪ ಕಡ್ಲಿ ಹಿಟ್ಟು ಕಡ್ಲಿ ಹಿಟ್ಟು ಅಂದ್ರೆ ಕಲಸ್ಲಾತೀನಿ ನೀರಾಗ. ನಮ್ಗೆ ಯಾವ ಪ್ರಮಾಣ ಬೇಕೋ ಆ ಪ್ರಮಾಣ ಸ್ವಲ್ಪ ಸ್ವಲ್ಪ ಹಾಕೋತಾನೆ, ಆಮೇಲೆ ಕಲಸ್ಲಾತೀನಿ. ಸ್ಪೆಷಲಿ ಇನ್ನೊಂದು ಏನತ್ತಂದ್ರೆ, ಸಾಮಾನ್ಯವಾಗಿ ನಾವು ಕಡ್ಲಿ ಹಿಟ್ಟು ನಾವು ಡೈರೆಕ್ಟ್ ಹಾಕೋದಕ್ಕಿಂತಲೂ ಸ್ವಲ್ಪ ಮೊದಲಿಗೆ ಸೋಸಿಟ್ಟು ಆಮೇಲೆ ಹಾಕಿದ್ರೆ ಸ್ವಲ್ಪ ಗಂಟು ಗಂಟೆ ಜಾಸ್ತಿ ಆಗಂಗಿಲ್ಲ, ಜಲ್ದಿ ಕುಡ್ಕೋತದ ನೀರಾಗ. ಇಲ್ಲಾಂದ್ರೆ ಪೂರ್ತಿ ಗಂಟು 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 ಆಗಿಬಿಡ್ತದೆ. ಅಷ್ಟು ಅಂದ್ರೆ ಕಲಸ್ಲಕ್ಕ ನೋಡಿ ಲೇಟ್ ಆಗ್ತದೆ, ಟೈಮ್ ತೊಗೋತದೆ ಜಾಸ್ತಿ. ಅದಕ್ಕಾಗಿ ನಾ ಇಲ್ಲಿ ಮೊದಲಿಗೆ ಸೋಸ್ಕೊಂಡಿದ್ದೆ ಕಡ್ಲಿ ಹಿಟ್ಟು ತೊಗೊಂಡಿಲ್ಲ, ಜಾಸ್ತಿ ಏನು ಟೈಮ್ ಹತ್ತಲಿಲ್ಲ. ಮೊದಲಿಗೆ ಹೇಳಿದ್ನಲ್ಲ, ಬೇಕಂದಂಗೆ ನಾವು ಆಮೇಲೆ ಸ್ವಲ್ಪ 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 ಕಡ್ಲಿ ಹಿಟ್ಟು ಹಾಕೋಬೇಕಂತೇಳಿ ಸ್ವಲ್ಪ ನಾದಿದ್ದೆ, ಆಮೇಲೆ ಸ್ವಲ್ಪ ಕಡಿಮೆ ಬಿತ್ತಂತೇಳಿ ಮತ್ತೆ ಸ್ವಲ್ಪ ಹಾಕ್ಕೊಂಡು ನೀರು ಹಾಕ್ಕೊಂಡಿನಿ. ಆದಷ್ಟು ಇದು ಜಾಸ್ತಿ ಅಳಸೆ ಇರಬೇಕು. ಇಲ್ಲಿ ನೋಡ್ರಿ, ನಾ ಇಲ್ಲಿ ಅದನ್ನೇ ತೋರಿಸ್ಲಾತೀನಿಲ್ಲ, ಗೊತ್ತಾಗ್ತದೆ ನಿಮ್ಗೆ ಆಲ್ರೆಡಿ. ಇಲ್ಲಿ ಕಲ್ಸೋದು ನೋಡಿ ಗೊತ್ತಾಗ್ಬೋದು. ಈಗ ನೋಡಿರಿ ಕಂಪ್ಲೀಟ್ ಆಗ್ಯದ, ಎಲ್ಲಿ ಒಂದು ಗಂಟು ಉಳ್ದಿಲ್ಲ. ಇಷ್ಟು ಪ್ರಮಾಣ ಪೂರ್ತಿ ಹೆಂಗಂದ್ರೆ ನೀ ಪೂರ್ತಿ ಅಳಸಂದ್ರೆ ಅಳಸಾಗಬೇಕು ಈ ಚಟ್ನಿ, ಈ ಥರ ಚಟ್ನಿಗೆ. ಈಗೆಲ್ಲದು ಹಿಟ್ಟಾಗಿ ಕಲ್ಸೋದಾಯ್ತು, ಪೂರ್ತಿ ನೀರು ನೀರು ಮಾಡಿದ್ದು ಆಯಿತು. ಈಗ ನೋಡಿರಿ, ಈಗ ಒಂದು ಬಗೋಣಿ ತೊಗೊಂಡು ಅದಕ್ಕೆ ಎಣ್ಣೆ ಹಾಕೀನಿ. ಎಣ್ಣೆ ಸ್ವಲ್ಪ ಕಾದ್ಮ್ಯಾಗ ಸ್ವಲ್ಪ ಜೀರಿಗೆ ಹಾಕೀನಿ. ಇಲ್ಲ ಫಸ್ಟಿಗೆ ನಾವು ಸಾಸ್ವೆನೂ ಹಾಕ್ಬೋದು, ಜೀರಿಗೆನೂ ಹಾಕ್ಬೋದು, ಅದೇನಿಲ್ಲ ಪಾಣ್ಯದಾಗ ಏನು ಫರ್ಕ್ ಬೀಳಂಗಿಲ್ಲ. ಸ್ವಲ್ಪ ಜೀರಿಗೆ ಹಾಕಿ ಆಮೇಲೆ ಸ್ವಲ್ಪ ಸಾಸ್ವೆ ಹಾಕೀನಿ. ನೋಡಿರಿ, ಸ್ವಲ್ಪ ಎಣ್ಣೆಗೆ ಫ್ರೈ ಹಾಕು, ಎಣ್ಣೆ ಕಾದ್ಮ್ಯಾಗ ಹಾಕಿನಲ್ಲ ನಾ ಇಲ್ಲಿ ಫ್ರೈ ಆಲತ್ತವ ಎಣ್ಣೆ ಒಳಗೆ ಚಟಪಟ ಅಂಥೇಳಿ. ಈಗ ಎಣ್ಣೆ ಎಲ್ಲ ಎರಡು ಫ್ರೈ ಆಲತ್ತವ ನೋಡಿರಿ ಸರಿಯಾಗಿ. ಸಾಮಾನ್ಯವಾಗಿ ಒಂದೇ ಥರ ಮಾಡೋದ್ರಿಂತ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರೆ ಒಂಥರ ಬಾಯಿಗೂ ಟೇಸ್ಟ್ ಅನ್ನಿಸ್ತದೆ, ರುಚಿ ಕೊಡ್ತದೆ ಬಾಯಿಗೂ. ಅದಕ್ಕಾಗಿ ನೋಡಿರಿ, ಈಗ ಜಿ ಸಾಸ್ವೆ ಮತ್ತು ಜೀರಿಗೆ ಎರಡು ಹಾಕೋದಾಯಿತು. ಈಗ ಸ್ವಲ್ಪ ಹಸಿ ಕೊತ್ತಂಬ ಹಸಿ ಕರಿಬೇವು ಹಾಕಿನ ಸ್ಪೆಷಲಿ. ಇದ್ರಾಗ ಹಸಿ ಕರಿಬೇವು ಹಾಕಿದ್ರೆ ಸ್ವಲ್ಪ ಚಲೋ ಅನ್ನಿಸ್ತದೆ. ಅದಕ್ಕೆ ಹಸಿ ಕರಿಬೇವು ಹಾಕಿ ಅದನ್ನು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆದ್ಮ್ಯಾಗ ಸ್ವಲ್ಪ ಹಸಿ ಮೆಣ್ಸಿನ್ಕಾಯಿ ಹಾಕೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೆನಲ್ಲ ಮೊದಲಿಗೆ ನಾನು.
ಈಗ ನೋಡಿರಿ, ಹಸಿ ಮೆಣಸಿನ್ಕಾಯಿ ಎಲ್ಲ ಸರಿಯಾಗಿ ಫ್ರೈ ಆದಮೇಲೆ ಈಗ ಉಳ್ಳಾಗಡ್ಡಿ ಸಣ್ಣಗೇನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಉಳ್ಳಾಗಡ್ಡಿ, ಅದು ಸೇರಿಸ್ಕೊಳತ್ತೀನಿ ನೋಡಿರಿ. ಈಗ ಇದನ್ನು ಸ್ವಲ್ಪ ಸರಿಯಾಗಿ ಕುಡಿಸ್ಕೊಳತ್ತೀನಿ. ಈಗ ಆದಷ್ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟೀನಿ ಗ್ಯಾಸ. ಮತ್ತೊಮ್ಮೆ ಹೈ ಫ್ಲೇಮ್ ಒಳಗೆ ಇಟ್ಟಿವಿ ಅಂದ್ರೆ ಮತ್ತೆ ಹೊತ್ತು ಚಾನ್ಸಸ್ ಇರ್ತದೆ. ಅದಕ್ಕಾಗಿ ನೋಡಿರಿ, ಈಗ ಈಗ ಸ್ವಲ್ಪ ಈಗೆಲ್ಲ ಇದನ್ನು ತಿರುವಾಡ್ಲಾತೀನಿ. ತಿರುವಾಡೋದೆಲ್ಲ ಆದ್ಮ್ಯಾಗ ಮ್ಯಾಲೆ ಸ್ವಲ್ಪ ಜಲ್ದಿ ಅಂದ್ರೆ ಬಾ ಅಂದ್ರೆ ಜಲ್ದಿ ಫ್ರೈ ಆಗ್ತದೆ ಸ್ವಲ್ಪ ಉಪ್ಪು ಹಾಕಿದ್ರೆ. ಅದಕ್ಕಾಗಿ ಇಲ್ಲಿ ಮೊದಲಿಂದ ಈಗಿಂದೆಲ್ಲ ಹಿಡಿದು ಸೇರಿಸಿ ಉಪ್ಪು ಹಾಕ್ಲತ್ತೀನಿ. ಯಾಕಂದ್ರೆ ಆಮೇಲೆ ನಾ ಹಾಕೋ ಜರೂರತ್ನು ಅವಶ್ಯಕತೆಯೂ ಇರೋಂಗಿಲ್ಲ. ಇಲ್ಲಾಂದ್ರೆ ನಾವು ಇಲ್ಲೊಂದು ಸ್ವಲ್ಪ ಹಾಕ್ಕೊಂಡು ಲಾಸ್ಟಿಗೆ ಚಟ್ನಿ ಆದ್ಮ್ಯಾಗೂ ಹಾಕ್ಬೋದು. ನಾ ಅದಕ್ಕಾಗಿ ಅಲ್ಲೇನು ಹಾಕಬೇಡ ಅಂತೇಳಿ ಇಲ್ಲೇ ಹಾಕ್ಲತ್ತೀನಿ. ಈಗ ನೋಡಿರಿ, ಉಳ್ಳಾಗಡ್ಡಿನೂ ಫ್ರೈ ಆಗೋದಾಯ್ತು. ಈಗ ಸಣ್ಣಗೇನು ಕಟ್ ಮಾಡಿ ಇಟ್ಕೊಂಡಿದ್ನೆಲ್ಲ ಟಮಾಟಿ, ಅವು ಸೇರಿಸ್ಕೊಂಡೀನಿ. ಈಗ ಇದನ್ನು ಸರಿಯಾಗಿ ಈಗ ಕುಡಿಸ್ಕೊಳತ್ತೀನಿ ನೋಡಿರಿ. ಈಗ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು ಎರಡು ಈಗ ಕೂಡ್ಕೊಳ್ಳಂಗೆ ಉಳ್ಳಾಗಡ್ಡಿ, ಟಮಾಟಿ, ಆಮೇಲೆ ಮೆಣಸಿನ್ಕಾಯಿ ಸರಿಯಾಗಿ ಕುಡಿಸ್ಕೋಬೇಕು. ಈಗ ಸಾಮಾನ್ಯವಾಗಿ ಮಕ್ಕಳಂತೂ ಮನ್ಯಾಗಿದ್ರೆ ಏನಾದರೂ ಒಂಥರ ಡಿಫ್ರೆಂಟ್ ಬೇಡ್ತಾನೆ ಇರ್ತಾರೆ. ಇದು ಜಾಸ್ತಿ ಖಾರನೂ ಇರೋಂಗಿಲ್ಲ, ಟೇಸ್ಟ್ ಅಂತೂ ಮಸ್ತ್ ಆಗ್ತಿರ್ತದೆ. ಈಗ ನೋಡಿರಿ, ಇದ್ರ ಜೊತೆಗೆ ಸ್ವಲ್ಪ ಎಲ್ಲನೂ ಫ್ರೈ ಆಗ್ಯಾವ ಸ್ವಲ್ಪ. ಈಗ ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ ಸೇರಿಸ್ಕೊಳತ್ತೀನಿ. ಈಗ ಅರಿಶಿನ ಸರಿಯಾಗಿ ಇದ್ರ ಜೊತೆಗೆ ಕುಡಿಸ್ಕೊಳತ್ತೀನಿ ನೋಡಿರಿ. ಈಗ ಆದಷ್ಟು ಗ್ಯಾಸ್ ಈಗ ಲೋ ಫ್ಲೇಮ್ ಒಳಗೆ ಇಟ್ಟೀನಿ, ಯಾಕಂದ್ರೆ ಆಲ್ರೆಡಿ ಫ್ರೈ ಆಗ್ಯಾವಲ್ಲ. ಈಗ ಇದ್ರ ಜೊತೆಗೆ ನೋಡಿ ಸ್ವಲ್ಪ ಚಮಚ ಸ್ವಲ್ಪ ದೊಡ್ಡದೇ ಅದ, ಸ್ವಲ್ಪ ಸಕ್ಕರೆ ಹಾಕ್ಲತ್ತೀನಿ. ಜಾಸ್ತಿ ಸ್ವಲ್ಪ ರುಚಿ ಆಗ್ಬೇಕಿದು, ಸ್ವಲ್ಪ ಅಲ್ಲ ಸ್ವಲ್ಪ ರು ಈ ಚಟ್ನಿ ಸ್ಪೆಷಲ್ ಏನಂದ್ರೆ ರುಚಿ ಇರ್ತದೆ ಇದು, ಖಾರ ಖಾರ ಏನು ಇರಂಗಿಲ್ಲ. ಸಕ್ಕರೆ ನಾವು ಜಾಸ್ತಿ ಹಾಕಿದಷ್ಟು ಚಲೋ ಆಗ್ತದೆ ಸಕ್ಕರೆ ಇದು, ಅಂದ್ರೆ ಚಟ್ನಿ ಇದು. ಈಗ ನೋಡಿರಿ, ಸ ಎರಡು ಎರಡೂವರೆ ಸ್ಪೂನಷ್ಟು ಸಕ್ಕರೆ ಹಾಕೀನಿ. ಸ್ವಲ್ಪ ಚಮಚ ಸ್ವಲ್ಪ ದೊಡ್ಡದದು, ಅದಕ್ಕಾಗಿ ಈಗ ನೋಡಿರಿ ಎಲ್ಲ ಫ್ರೈ ಆದ್ಮ್ಯಾಗ ಎಲ್ಲನೂ ಕೂಡಿಸ್ಕೊಂಡಿದ್ದು ಆಯಿತು. ಸಕ್ಕರೆನೂ ಸ್ವಲ್ಪ ಕುಡ್ಕೋತಲ್ಲ. ಈಗ ಹಾಲು ಹಾಕ್ಲತ್ತೀನಿ. ಹಾಲನ್ನು ಹಾಕ್ಕೊಂಡು ಸ್ವಲ್ಪ ಕೂಡಿಸ್ಕೊಂಡು ಒಂದೆರಡು ನಿಮಿಷ ಅಷ್ಟೇ ಬಿಡಬೇಕು. ಲೋ ಫ್ಲೇಮ್ ಒಳಗೆ ಇಟ್ಟು ಗ್ಯಾಸ ಅಷ್ಟೇ ಬಿಟ್ಟ ಮ್ಯಾಗ ಸ್ವಲ್ಪ ಎಲ್ಲನೂ ಕೂಡಿಸ್ಕೊಂಡಿರ್ತೀವಲ್ಲ, ಕೂಡಿಸ್ಕೊಂಡ್ಮ್ಯಾಗ ಎಲ್ಲನೂ ಈಗ ನೋಡಿರಿ ಕುದಿಲತ್ತದಲ್ಲ, ಸರಿಯಾಗಿ ಕುದ್ಮ್ಯಾಗ ಒಂದು ಎರಡು ನಿಮಿಷ ಹೇಳಿದ್ನಲ್ಲ ನಾ, ಎರಡು ನಿಮಿಷ ಆದ್ಮ್ಯಾಗ ಕುದ್ದಿರ್ತದಲ್ಲ, ಕುಡ್ಕೊಂಡಿರ್ತದಲ್ಲ. ಈಗ ಸ್ವಲ್ಪ ಕೊತ್ತಂಬರಿ ಹಾಕಿ ಈಗ ಕೊತ್ತಂಬರಿನೂ ಮಿಕ್ಸ್ ಮಾಡ್ಲತ್ತೀನಿ ನೋಡಿರಿ. ಈಗ ನೋಡಿರಿ, ಈಗ ಸ್ಮೆಲ್ ಅಂದ್ರೆ ಒಂಥರ ಘಮ ಘಮ ಅಂತ ಸ್ಮೆಲ್ ಬರ್ಲತ್ತೈತಿ, ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ. ಯಾಕಂದ್ರೆ ಸಾಮಾನ್ಯವಾಗಿ ಮ ಒಂದೇ ಥರ ಮಾಡಿದ್ರೂ ಒಂಥರ ತಿನ್ನೋಕ್ಕೂ ಅಷ್ಟು ಇಷ್ಟ ಆಗಂಗಿಲ್ಲ. ಡಿಫ್ರೆಂಟಾಗಿ ಮಾಡಿದ್ರೆ ಇಂಥ ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ನೋಡಿರಿ ಎಲ್ಲ ಕುಡ್ಸ್ಕೊಂಡಿದ್ದಾಯ್ತು. ಈಗೇನು ಕಡ್ಲೆ ಹಿಟ್ಟೇನು ಕಲ್ಸ್ಕೊಂಡು ಇಟ್ಕೊಂಡಿದ್ದೇವಲ್ಲ, ಈಗ ಇದ್ರ ಜೊತೆ ಕುಡಿಸ್ಕೊಳ್ಳೋ. ಗ್ಯಾಸ್ ಮೊದಲಿಗಳಿಂದ ಲೋ ಫ್ಲೇಮ್ ಒಳಗೆ ಇಟ್ಟಿದ್ದೆ ನಾನು. ಈಗ ನೋಡಿರಿ ಇದೆಲ್ಲ ಕುಡಿಸ್ಕೊಂಡಿದ್ದು ಆಯಿತು. ಸರಿಯಾಗಿ ಇದನ್ನು ಕುಡಿಸ್ಕೊಳ್ಬೇಕೀಗ. ಇದು ಕಡ್ಲೆ ಹಿಟ್ಟು ಏನು ಹಾಕಿದ್ದೇವಲ್ಲ ಇದ್ರಾಗ ಎಲ್ಲ ಸೇರಿಸ್ಕೊಂಡ್ಮ್ಯಾಗ ಗ್ಯಾಸ ಆಫ್ ಮಾಡಿಬಿಡ್ಬೇಕು. ಯಾಕಂದ್ರೆ ಗ್ಯಾಸ್ನ ಆನ್ ಏನಾದರೂ ಚಾಲು ಇಟ್ಟೇವಂದ್ರೆ ಗ್ಯಾಸ ಇದು ಗಟ್ಟಿ ಆಗ್ಲಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ. ಚ ಇದೇ ಥರ ಹಿಂಗೆ ಗಟ್ಟಿ ಏನಾದರೂ ಗ್ಯಾಸ್ ಆನ್ ಇಟ್ಟೇವಂದ್ರೆ ಚಟ್ನಿ ಹೋಗಿ ಆಮೇಲೆ ಕಡ್ಲೆ ಪಲ್ಯ ಹಿಟ್ಟಿನ ಪಲ್ಯ ಆಗಿಬಿಡ್ತದೆ ಅದು, ಆ ಥರ ಆಗ್ತದೆ. ಅದಕ್ಕಾಗಿ ಆಲ್ರೆಡಿ ಪೂರ್ತಿ ಏನು ಗಟ್ಟಿ ಮಾಡೋ ಅವಶ್ಯಕತೆ ಇರೋಂಗಿಲ್ಲ. ಇದು ಸ್ವಲ್ಪ ಎಲ್ಲ ಫ್ರೈ ಮಾಡಿರ್ತೀವಲ್ಲ ಅದಾಗ ಕುಡ್ಕೊಂಡ್ಬಿಡ್ತದೆ ಇದು. ಗ್ಯಾಸ್ ಆಫ್ ಮಾಡಿಬಿಟ್ರೆ ನೋಡಿರಿ ಎಷ್ಟು ಮಸ್ತಾಗಿ ಚಟ್ನಿ ರುಚಿ ರುಚಿ ಇದ್ದರೆ ಒಂಥರ ಟೇಸ್ಟ್ ಅನ್ನಿಸ್ತದೆ. ಈಗ ಚಟ್ನಿ ಮಾಡೋದಾಯಿತು. ಈಗ ಪುರಿ ಮಾಡಮ್ಮ. ಹೆಂಗಾದ್ರೂ ಹಿಟ್ಟಂತೂ ಕಂಪ್ಲೀಟ್ ಏನೇ ಅಂತದ್ದು. ಈಗ ಸ್ವಲ್ಪ ಈಗ ಒಂದು ಕಡಾಯಿ ಒಳಗೆ ಎಣ್ಣೆ ಹಾಕೀನಿ. ಎಣ್ಣೆ ಎಲ್ಲ ನೆನೆತನ ಬಿಟ್ಟು ಈಗ ಪುರಿ ಮಾಡಿ ಇಟ್ಕೋತೀನಿ. ಆಲ್ರೆಡಿ ಎಣ್ಣೆ ಕೈಲಾತದ, ಆ ಕಡೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟೀನಿ. ಎಣ್ಣೆ ಕೈಲಾತದ, ಈ ಕಡೆ ಪುರಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ನೋಡಿ. ನಾವು ಜಾಸ್ತಿ ನಮ್ಮ ಮನೆಗೆ ಹೆಂಗತ್ತಂದ್ರೆ ಹೆಲ್ತಿಗೆ ಒಂಥರ ಮೈದಾ ಹಿಟ್ಟನ್ನು ಚಲೋನೂ ಅಲ್ಲಲ್ಲ, ಅಷ್ಟೊಂದು ಮಾಡೋದೇ ಇಲ್ಲ ನಾವು ಒಟ್ಟು ಮೈದಾ ಹಿಟ್ಟಲೆ ಜಾಸ್ತಿ ಮಾಡ್ದಾಗೊಮ್ಮೆ ಪ್ರತಿ ಸಲ ಮಾಡ್ದಾಗೊಮ್ಮೆ ಪುರಿ ಒಂದು ವೇಳೆ ಮಾಡ್ದೇವು ಅಂದ್ರೂ ಗೋಧಿ ಹಿಟ್ಟಲ್ಲೇ ಮಾಡ್ತೀವಿ. ಇದು ಹೆಂಗಂದ್ರೆ ಮೈದಾ ಹಿಟ್ಟಿನಕ್ಕಿಂತಲೂ ಅಷ್ಟು ಚಂದ ಅನ್ನಿಸ್ತದೆ. ಅದಕ್ಕಾಗಿ ನೋಡಿರಿ ಈಗ ಹಿಟ್ಟು ನೆಂದದ ಎಷ್ಟು ಚಂದ ಬರ್ಲಾತ್ತವ.
ಆದಷ್ಟು ಮಿನಿಮಮ್ ಅಂದ್ರೆ ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ನೆನಿಬೇಕಿಟ್ಟ ಚಲೋ ಅನ್ನಿಸ್ತದೆ. ಆಮೇಲೆ ಎಣ್ಣೆನೂ ಹಚ್ಕೊಂಡಿದ್ನಲ್ಲ, ಈಗ ಕೈಗೆ ಅದೇನೂ ಹತ್ಕೊಳ್ಳಲಾಗ್ಯಾವ. ಯಾಕಂದ್ರೆ ನಾವು ಮೊದಲಿಗೆ ಪುರಿ ಮಾಡಿಟ್ಟು ಆಮೇಲೆ ಎಣ್ಣೆ ಒಳಗೆ ಕರ್ಲಿಕ್ಕೆ ಚಲೋ ಅನ್ನಿಸ್ತದೆ. ಇಲ್ಲಾಂದ್ರೆ ಒಂದು ಮಾಡೋದು ಒಂದು ತಿಡೋದು, ಒಂದು ಮಾಡೋದು ಒಂದು ತಿಡೋದು ಅಂತಂದ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ. ಅಲ್ಲ ಕಡಾಯಿ ಒಳಗೆ ಹಾಗೆ ಜಾರ್ ತೊಗೊಂಡು ಮಾಡಬೇಕೇ ಆಗ್ತದೆ. ಆ ಕಡೆ ಕರಿಲಕ್ಕೂ ಆಗಲ್ಲ, ಈ ಕಡೆ ಮಾಡ್ಲಕ್ಕೂ ಆಗಂಗಿಲ್ಲ. ಅದಕ್ಕಾಗಿ ಮೊದಲಿಗೆ ಮಾಡಿಟ್ಕೊಂಡ್ರೆ ಚಲೋ ಅಲ್ಲ. ಇನ್ನು ನಾಲ್ಕರಿಂದ ಒಂದು ಐದು ಮಾಡಿಟ್ಟಿನ ಈಗ. ಈಗ ನೋಡಿರಿ ಸ್ವಲ್ಪ ಹಿಟ್ಟು ಬಿಟ್ಟರೆ ಗೊತ್ತಾಗ್ಬಿಟ್ಬಿಡ್ತದೆ ಎಣ್ಣೆ ಕಾಯ್ದದ ಏನಿಲ್ಲ ಅಂತ. ಅದು ಮ್ಯಾಗ ತಿಳ್ಕೊತ ಬಂದ್ರೆ ಎಣ್ಣೆ ಕಾಯ್ದದ ಅಂದಂಗೆ ಕಂಪ್ಲೀಟ. ಈಗ ನೋಡಿರಿ ಪುರಿ ಮಾಡ್ಲಕ್ಕ ಸ್ಟಾರ್ಟ್ ಮಾಡ್ಲತ್ತೀನಿ. ಯಾಕಂದ್ರೆ ಇವತ್ತು ಮುಂಜಾನೆ ನಾಷ್ಟಕ್ಕೆ ಸ್ಪೆಷಲಾಗಿ ಮನ್ಯಾಗ ಎಲ್ಲರೂ ಬೇಡ್ಲತ್ತಿದ್ರು, ಭಾಳ ದಿನ ಆಯ್ತು ಮಾಡಿಲ್ಲಪ್ಪ ಮಾಡು ಅಂತೇಳಿ. ಅದಕ್ಕಾಗಿ ಇವತ್ತು ಸ್ಪೆಷಲ ಬೆಟಗೇರಿ ಚಟ್ನಿ ಮತ್ತು ಅದ್ರ ಮಸ್ತ್ ಕಾಂಬಿನೇಷನ ಬೆಟಗೇರಿ ಪುರಿ ಜೊತೆ ಮಸ್ತ್ ಕಾಂಬಿನೇಷನ ಬೆಟಗೇರಿ ಚಟ್ನಿ. ಯಾಕಂದ್ರೆ ನಮ್ಮ ಮನ್ಯಾಗ ಒಂದು ಸಲ ತಿಂದ್ಬಿಟ್ರು ಅವರು, ಯಾಕಂದ್ರೆ ತಿಂದ್ಮ್ಯಾಗ ಪದೇ ಪದೇ ಅವ್ರಿಗೆ ಹೆಂಗಂದ್ರೆ ಒಂಥರ ಬೆಟಗೇರಿ ಚಟ್ನಿ ಅಂದ್ರೆ ಭಾಳ ಇಷ್ಟ ಅವರಿಗೆ. ಸ್ಪೆಷಲಿ ನಮ್ಮ ಬಿಜಾಪುರ ಸೈಡ್ ಅಂತೂ ಜಾಸ್ತಿ ರುಚಿನೇ ಮಾಡ್ತಾರಲ್ಲ, ಅದಕ್ಕಾಗಿ ಅವ್ರಿಗೆ ಇಷ್ಟ ಆಗ್ಬಿಟ್ಟದ ಅಂತೇಳಿ ಇವತ್ತು ಅದೇ ಮಾಡು ಮಾಡು ಅಂತಂದರು. ಅದೇ ಮಾಡ್ಲತ್ತೀನಿ ನೋಡಿರಿ. ಪುರಿ ನೋಡಿರಿ ಎಷ್ಟು ಚಂದ ಉಬ್ಬಿ ಬರ್ಲತ್ತಾವ ಇವನು. ಇನ್ನೊಂದು ಏನಪ್ಪ ಸ್ಪೆಷಲ್ ಅಂತಂದ್ರೆ ಈ ಪುರಿ ಜೊತೆಗೆ ಚಟ್ನಿ ಜೊತೆಗೆ ಮತ್ತು ಇನ್ನೊಂದು ಉದುರು ಪಿಟ್ಲಾನು. ಕೆಲವೊಂದು ಕಡೆ ಹೆಂಗತ್ತಂದ್ರೆ ಎಲ್ಲಾದರೂ ಹೊರಗಡೆ ಹೋದಾಗ ತಿಂತಿರ್ತೀವಲ್ಲ, ಕೆಲವೊಂದು ಕಡೆ ಏನಾಗ್ಬಿಡ್ತದೆ ಉದುರು ಪಿಟ್ಲ. ಈ ಪುರಿ ಜೊತೆನೇ ಆಮೇಲೆ ಚಟ್ನಿ ಇದು ರುಚಿದೇನು ಹಾಕಿರ್ತೀವಲ್ಲ ಸೊ ಇದೇ ಥರ ಚಟ್ನಿ ಮಾಡಿರ್ತಾರೆ. ಇನ್ನೊಂದೇನು ಅದ್ರ ಜೊತೆ ಉದುರು ಪಿಟ್ಲ, ಅದಂತೂ ತಿನ್ನಕ್ಕೆ ಅದನ್ನು ಮಸ್ತ್ ಕಾಂಬಿನೇಷನ್ ಆಗ್ತದೆ. ನನಗೆ ಗೊತ್ತಿರಲಿಲ್ಲ, ನಾವು ಒಂದು ಕಡೆ ಹೋದಾಗ ತಿಂದಾಗ ನಮಗೂ ಗೊತ್ತಾ ಸ್ಪೆಷಲಿ ಅದ್ರಾಗ ಉದುರು ಪಿಟ್ಲ ಮಾಡ್ತಾರೆ ಅಂತೇಳಿ. ಈಗ ಪುರಿನೂ ಮಾಡ್ಲತ್ತೀನಿ ನೋಡಿರಿ. ಆಲ್ರೆಡಿ ಈಗ ಚಟ್ನಿ ರೆಡಿ ಆಗ್ಯದ. ನೀವು ಒಂದು ಸಲ ಈ ಥರ ಚಟ್ನಿ ಟ್ರೈ ಮಾಡಿ ನೋಡಿರಿ ನಮ್ಮ ಬಿಜಾಪುರ ಸ್ಟೈಲ್. ಈ ಬೆಟಗೇರಿ ಚಟ್ನಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಇರ್ತದೆ. ಇದು ಸಣ್ಣ ಮಕ್ಕಳು ತಿನ್ಬೋದು, ಯಾಕಂದ್ರೆ ರುಚಿ ಇರ್ತದಲ್ಲ, ಏನು ಖಾರ ಹತ್ತಂಗಿಲ್ಲ. ಮೆಣ್ಸಿನ್ಕಾಯಿದಷ್ಟೇ ಸ್ವಲ್ಪ ಮೆಣ್ಸಿನ್ಕಾಯಿ ತೆಗೆದು ಕೊಟ್ರು ಅವ್ರ ಮಕ್ಕಳನ್ನು ಒಂಥರ ಪುರಿ ಜೊತೆ ಇಷ್ಟಪಟ್ಟು ತಿಂತಾರೆ. ಯಾಕಂದ್ರೆ ನಾವು ಇದರ ಸಕ್ಕರೆ ಏನು ಹಾಕಿರ್ತೀವಲ್ಲ ಅದ್ರ ರುಚಿ ರುಚಿ ಇರ್ತದೆ. ಸ್ಪೆಷಲಿ ಇನ್ನೊಂದು ಏನಂತಂದ್ರೆ ನಾ ಇಲ್ಲಿ ಹಾಲೇನು ಹಾಕಿದ್ನಲ್ಲ, ಹಾಲಿನ ಬದ್ಲು ಮೊಸರು ಹಾಕ್ಬೋದು. ಇನ್ನೊಂದು ಏನಂದ್ರೆ ನಾ ಡೈರೆಕ್ಟಾಗಿ ಇಲ್ಲಿ ಪಾಣ್ಯದಾಗ ಉಳ್ಳಾಗಡ್ಡಿ ಟಮಾಟಿ ಆದ್ಮ್ಯಾಗ ಮೊಸರು ಇದು ಹಾಲು ಹಾಕಿದ್ದೆ. ಇಲ್ಲಿ ಮೊಸರು ಹಂಗೆ ಹಾಕಂಗಿಲ್ಲ. ಈಗೆಲ್ಲ ಅದು ಕಡ್ಲೆ ಹಿಟ್ಟೇನು ಕಲ್ಸ್ಕೊಂಡಿರ್ತೀವಲ್ಲ ಅದೆಲ್ಲ ಆದ್ಮ್ಯಾಗ ಲಾಸ್ಟಿಗೆ ಮೊಸರು ಹಾಕೋದಿರ್ತದೆ. ಸ್ವಲ್ಪ ಮೊಸರನ್ನು ಸ್ವಲ್ಪ ಆದಷ್ಟು ತಿಳಿ ಮಾಡಿ ಹಾಕ್ಬೋದು. ಆದಷ್ಟು ಸ್ವಲ್ಪ ಗಟ್ಟಿ ಮಾಡಿ ಹಾಕಿದ್ರೆ ಅಷ್ಟು ಇದು ಅನ್ಸಂಗಿಲ್ಲ. ಮೊಸರು ಒಂದು ವೇಳೆ ಹಾಕಂಗಿದ್ರೂ ತಿಳಿ ಮಾಡಿ ಹಾಕ್ಬೋದು. ನಾವು ಕೆಲವೊಂದು ಟೈಮ ಮೊಸರು ಹಾಕಿನೂ ಮಾಡ್ತೀನಿ, ಕೆಲವೊಂದು ಟೈಮ ಹಾಲು ಹಾಕಿನೂ ಮಾಡ್ತೀನಿ. ಹಾಲು ಇಲ್ಲಾಂದ್ರೆ ಮೊಸರು ಎರಡು ಒಂದೊಂದು ಟೈಮ್ ಮಾಡ್ಬೋದು. ಆದ್ರೆ ಹಾಲು ಮತ್ತು ಮೊಸರು ಎರಡು ಕೂಡಿ ಒಂದೇ ಟೈಮಿಗೆ ಹಾಕಬಾರ್ದು, ಎಲ್ಲ ಕೆಟ್ಟು ಹೋಗ್ಬಿಡ್ತದೆ. ಚಟ್ನಿ ಅನ್ನೋದು ಟೇಸ್ಟೇ ಇರೋಂಗಿಲ್ಲ, ಅಷ್ಟು ಚಲೋ ಅನ್ಸಂಗಿಲ್ಲ. ಸಪ್ರೇಟ್ ಈ ಕಡೆ ಹಾಲಾರ ಹಾಕಿ ಮಾಡಬೇಕು, ಇಲ್ಲ ಮೊಸರಾರ ಹಾಕಿ ಮಾಡಬೇಕು. ಟೇಸ್ಟ್ ಅಂತೂ ಈ ಥರ ಚಟ್ನಿ ಮಾಡಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ.